Hi, good morning. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನಾನು ಗೌರಿ ಹಬ್ಬಕ್ಕೆ ಅಂದ್ಬಿಟ್ಟು ಮನೆ ಸ್ವಲ್ಪ ಕ್ಲೀನ್ ಮಾಡಿಕೊಂಡೆ. ವರಮಹಾಲಕ್ಷ್ಮಿ ಹಬ್ಬದಲ್ಲೆಲ್ಲ ಡೀಪ್ ಕ್ಲೀನಿಂಗ್ ಮಾಡ್ಕೊಂಡಿದ್ದೆ. ಹಾಗಾಗಿ ಸ್ವಲ್ಪ ಮೇಯ್ನ್ ಮೇಯ್ನು ಬಲೆ ಎಲ್ಲ ಹೊಡ್ಕೊಂಡು ಇಂಪಾರ್ಟೆಂಟ್ಸ್ ಮಾತ್ರ ಕ್ಲೀನ್ ಮಾಡಿಕೊಂಡೆ.
ಕ್ಲೀನಿಂಗ್ ಎಲ್ಲ ಮಾಡಿ ಮುಗಿಯುವಷ್ಟೊತ್ತಿಗೆ ಎರಡು ದಿವಸ ಆಯಿತು.
ಯಾಕಂದರೆ ಸ್ವಲ್ಪ ಸ್ವಲ್ಪನೇ ಮಾಡಿಕೊಂಡೆ, ಒಂದೇ ದಿವಸ ಮಾಡಿಕೊಂಡ್ರೆ ಹೆವಿ ಆಗುತ್ತೆ ಅಂದ್ಬಿಟ್ಟು ಸ್ವಲ್ಪ ಸ್ವಲ್ಪನೇ ಮಾಡಿಕೊಂಡೆ. ಮೇಲೆಲ್ಲ ಕ್ಲೀನ್ ಮಾಡಿಕೊಂಡು ಬಲೆ ಎಲ್ಲ ಹೊಡ್ಕೊಂಡೆ. ಬಲೆ ಎಲ್ಲ ಹೊಡ್ಕೊಂಡು ಬೆಡ್ಶೀಟು, ಹಾಸಿಗೆ ಎಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡೆ. ಎಲ್ಲದನ್ನೂ ತೊಳೆದು ಹಾಕ್ಕೊಂಡೆ. ಪಾತ್ರೆನೂ ಅಷ್ಟೇ, ನಾನು ಯಾವ್ದು ಯೂಸ್ ಮಾಡಿರ್ತೀನಿ ಅದು ಮಾತ್ರ ಎಲ್ಲ ತೊಳ್ಕೊಂಡೆ. ಮೇಲೆ ಎಲ್ಲ ಸಜ್ಜದಿಂದ ಏನೂ ತೆಗೆದು ತೊಳಿಲಿಲ್ಲ. ಯಾವುದು ನಾನು ಯೂಸ್ ಮಾಡ್ಕೊಂಡಿರ್ತೀನಿ ಅದನ್ನು ಮಾತ್ರ ತೊಳ್ಕೊಂಡೆ. ಪಾತ್ರೆಗಳೆಲ್ಲ ಎಲ್ಲ ತೊಳ್ಕೊಂಡ್ಬಿಟ್ಟು ಕ್ಲೀನ್ ಮಾಡಿಕೊಂಡೆ. ಕ್ಲೀನ್ ಮಾಡಿಕೊಂಡು ಎಲ್ಲ ತೊಳೆದು ಹಾಸಿಗೆ, ಬಟ್ಟೆ, ಸ್ಕ್ರೀನು, ಸೋಫಾ ಕವರೆಲ್ಲ ತೊಳೆದ್ಬಿಟ್ಟು ಆಮೇಲೆ ಕಿಟಕಿಗಳೆಲ್ಲ ಕ್ಲೀನ್ ಮಾಡಿಕೊಂಡೆ. ಎಲ್ಲ ಡೈಲಿ ಕ್ಲೀನ್ ಮಾಡಿದರೂ ಧೂಳಿರುತ್ತೆ. ವೀಕ್ಲಿ ಒನ್ಸ್ ಮಾಡ್ತಾ ಇರ್ತೀನಲ್ವ, ಹಂಗಾಗಿ ಜಾಸ್ತಿ ಏನು ಅಷ್ಟೊಂದು ಗಲೀಜು ಇರಲಿಲ್ಲ. ಹಂಗಾಗಿ ಬೇಗ ಬೇಗ ಎಲ್ಲ ಕ್ಲೀನ್ ಮಾಡಿಕೊಂಡು, ಇದೆಲ್ಲ ಎಕ್ಸ್ಟ್ರಾ ಕೆಲಸ ಆಗಿರೋದ್ರಿಂದ ಮಕ್ಕಳು ಸ್ಕೂಲಿಗೆ ಹೋದ್ಮೇಲೆ ಆಗಬೇಕು. ಬೆಳಗ್ಗೆ ಐದೂವರೆಯಿಂದ ಹಿಡಿದು ಒಂಬತ್ತುವರೆವರೆಗೂ ಮಕ್ಳ ಕೆಲಸನೇ ಆಗುತ್ತೆ. ಅವ್ರು ಸ್ಕೂಲಿಗೆ ಹೋಗೋವರೆಗೂ ಮಕ್ಕಳಿಗೆ ಟಿಫನು, ಸ್ನಾನ ಎಲ್ಲ ಮಾಡಿಸಿ, ಮಗ ಅವನೇ ಸ್ನಾನ ಮಾಡ್ಕೊತಾನೆ, ಮಗಳಿಗೆ ನಾನೇ ಸ್ನಾನ ಮಾಡಿಸ್ಬೇಕು. ಹಂಗಾಗಿ ಅವರೆಲ್ಲ ಹೋದ್ಮೇಲೆ ಮಾಡ್ಕೊಬೇಕು. ಅವ್ರು ಹೋದ್ಮೇಲೆ ಟಿಫನ್ ಮಾಡಿಕೊಂಡು ಹತ್ತು ಗಂಟೆ ಆಯಿತು. ಹತ್ತು ಗಂಟೆ ಕೆಲಸ ಇಟ್ಕೊಂಡಿದ್ದು ನಾನು ಮೂರು ಗಂಟೆವರೆಗೂ ಆಯಿತು.
ಮೂರು ಗಂಟೆಗೆ ಮಧ್ಯಾಹ್ನ ಊಟ ಮಾಡಿಕೊಂಡೆ.
ಹಾಗಾಗಿ ಬೆಳಗ್ಗೆನೆಲ್ಲ ಅಡುಗೆ ಮಾಡಿ ಇಟ್ಕೊಂಡಿದ್ದೆ. ಅದೇ ಅಡುಗೆ ಇತ್ತು. ಮದ್ ಬೆಳಗ್ಗೆದೇ ಟಿಫನ್ನೇ ನಮ್ಮ ಮಧ್ಯಾಹ್ನಕ್ಕೆ ಊಟ ಮಾಡಿಕೊಂಡು ಮಾಡಿಕೊಂಡೆ. ನೋಡಿ, ಡಬ್ಬಗಳು ಎಷ್ಟೇ ಕ್ಲೀನ್ ಮಾಡಿದರೂ ಮತ್ತೆ ಆಚೆ ಈಚೆ ಆಗುತ್ತೆ. ನನಗೇನೋ ಒಂದು ತೆಗಿಯೋಕೆ ಹೋಗ್ತೀನಿ, ಸಿಗಲ್ಲ, ಆಚೆ ಈಚೆ ಆಗುತ್ತೆ. ಇವಾಗೆಲ್ಲ ಕ್ಲೀನಾಗಿ ಜೋಡಿಸಿಟ್ಟಿದ್ದೀನಿ. ಎರಡೇ ದಿವಸ ಈ ಥರ ಇರೋದು. ನೋಡಿ, ಎಲ್ಲ ಕ್ಲೀನ್ ಮಾಡಿಕೊಂಡೆ. ಗ್ಲಾಸು, ಕಬೋರ್ಡ್ ಮೇಲೆಲ್ಲ ಡಸ್ಟ್ ಮಾಡಿಕೊಂಡು ಬಟ್ಟೆನೆಲ್ಲ ಒರೆಸ್ಕೊಂಡೆ. ವೆಟ್ಟು ಡ್ರೈ ಬಟ್ಟೆನಲ್ಲಿ ಕ್ಲೀನ್ ಮಾಡಿ ಒರೆಸ್ಕೊಂಡಿದ್ದೀನಿ. ಇದೆಲ್ಲ ಸ್ವಲ್ಪ ಪೇಂಟ್ ಪೇಂಟ್ ಆಗಿದೆ, ಅದು ಹೋಗಿಲ್ಲ, ಪೇಂಟ್ ಏನು ಹೋಗಲಿಲ್ಲ. ರೂಮ್ದು ಅಷ್ಟೇ, ರೂಮ್ ಕಬೋರ್ಡು, ಕಿಚನ್ ಕಬೋರ್ಡ್ಗಳೆಲ್ಲ ನೀಟಾಗಿ ಏಣಿ ಇಟ್ಕೊಂಡು ನನಗೆ ಎಷ್ಟು ಸಿಗುತ್ತೋ ಅಷ್ಟು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇನ್ನು ನೋಡಿ, ಅದೆಲ್ಲ ಪೇಂಟ್ ಹೋಗಿಲ್ಲ, ಕೆಲವೊಂದು ಕಡೆ ಪೇಂಟ್ಗಳು ಆರಿರೋದು.
ಕಿಚನ್ ಟೈಲ್ಸು, ಕಬೋರ್ಡೆಲ್ಲ ಕ್ಲೀನ್ ಆಯಿತು. ಇವಾಗ ಸ್ಲ್ಯಾಬ್ ಕ್ಲೀನ್ ಮಾಡೋಣ ಅಂದ್ಕೊಂಡು ಬಂದೆ.
ಸ್ಟವ್ವು, ಗ್ಯಾಸ್ದೆಲ್ಲ ನೀಟಾಗಿ ಮಾಮೂಲು ಒರೆಸ್ಕೊಂಡೆ. ಅದಕ್ಕೂ ಕೂಡ ಕೋಲಿನ ಹಾಕ್ಕೊಂಡೆ. ಗ್ಲಾಸ್ದಲ್ವ, ಹಂಗಾಗಿ ಸ್ವಲ್ಪ ಕೋಲಿನ ಹಾಕ್ಕೊಂಡು ಒರೆಸ್ಕೊಂಡು ಎಲ್ಲ ಕ್ಲೀನ್ ಮಾಡಿಕೊಂಡೆ. ಕ್ಲೀನ್ ಮಾಡಿಕೊಂಡು ಮತ್ತೆ ತಿರ್ಗಾ ರೂಮ್ ಕಿಟಕಿಗಳನ್ನ ಕ್ಲೀನ್ ಮಾಡೋಣ ಅಂತ ಬಂದೆ. ಇದನ್ನು ಕೂಡ ಫಸ್ಟು ಡ್ರೈ ಬಟನಲ್ಲಿ ಒರೆಸ್ಕೊತೀನಿ, ಆಮೇಲೆ ವೆಟ್ ಬಟನಲ್ಲಿ ನೀಟಾಗಿ ಒರೆಸ್ಕೊಂಡು ಕ್ಲೀನ್ ಮಾಡ್ಕೊತೀನಿ. ಗ್ಲಾಸು, ಕಂಬಿಗಳನ್ನೆಲ್ಲ ಕ್ಲೀನ್ ಮಾಡ್ಕೊತೀನಿ. ಎಷ್ಟೇ ಕ್ಲೀನ್ ಮಾಡಿದರೂ ನೋಡಿ, ಇವತ್ತು ಕ್ಲೀನ್ ಮಾಡಿರ್ತೀನಿ, ನಾಳೆ ಅಷ್ಟೊತ್ತಿಗೆ ಎಲ್ಲ ಡಸ್ಟ್ ಕೂತಿರುತ್ತೆ, ಏನು ಮಾಡೋಕ್ಕಾಗಲ್ಲ, ಒರೆಸ್ಕೊತಾ ಇರಬೇಕು. ವೀಕ್ಲಿ ಎರಡು ಟೈಮ್ ಆದರೂ ಒರೆಸ್ಕೊಬೇಕು. ವೀಕ್ಲಿ ಎರಡು ಟೈಮ್ ಆಗಿಲ್ಲ ಅಂದರೂ ಅಟ್ಲೀಸ್ಟ್ ಒನ್ ಟೈಮ್ ಆದರೂ ಒರೆಸ್ಕೊತಾ ಇದ್ದರೆ ನಮಗೆ
ಹಬ್ಬಕ್ಕೆಲ್ಲ ಕ್ಲೀನ್ ಮಾಡ್ಕೊಳ್ಳುವಾಗ ಈಸಿ ಆಗುತ್ತೆ. ಒಳಗಡೆ ಎಲ್ಲ ಕ್ಲೀನ್ ಆದಮೇಲೆ
ಕ್ಲೀನ್ ಮಾಡಿಕೊಂಡು ಮೇಲೆ ತೊಳೆಯೋಣ ಅಂದ್ಬಿಟ್ಟು ಹೋದೆ. ಹೊಸ ಪೊರ್ಕೆ ತಂದಿದ್ದೆ.
ಪರ್ಕೆನಲ್ಲಿ ಫುಲ್ಲು ಧೂಳಿತ್ತು, ಅದು ಪೌಡ್ರ್ ಪೌಡ್ರ್ ಥರ ಉದುರ್ತಿತ್ತು, ಹಾಗಾಗಿ ಕ್ಲೀನ್ ಮಾಡಿಕೊಂಡೆ.
ಮೇಲೆ ತೊಳೆಯೋಣ ಅಂತ ಬಂದೆ. ಮೇಲೆ ನಾನು ಡೈಲಿ ಏನು ತೊಳ್ಕೊಳ್ಳಲ್ಲ, ವೀಕ್ಲಿ ಒನ್ಸು ಇಲ್ಲಾಂದರೆ ಫಿಫ್ಟೀನ್ ಡೇಸ್ಗೆ ಒಂದು ಸರಿನೇ ತೊಳೆಯೋದು, ಯಾಕಂದರೆ ಕ್ಲೀನಾಗಿರುತ್ತೆ. ಮಳೆ ಬರ್ತಾಯಿದ್ರೆ ನೀಟಾಗಿರುತ್ತೆ, ಇಲ್ಲ ಅಂದರೆ ಮಳೆ ಬಂದು ಮತ್ತೆ ಮೂರು ನಾಲ್ಕು ದಿವಸ ಬಿಸಿಲು ಬಂದರೆ ಮತ್ತೆ ಡಸ್ಟೆಲ್ಲ ಕೂತ್ಕೊಂಡು ಗಲೀಜಾಗುತ್ತೆ. ನೋಡಿ ಹೂಗಳೆಲ್ಲ ಅರಳಿತು. ನನ್ನ ಮಗಳೆಲ್ಲ ಹಂಗೆ ಒಂದು ವೀಡಿಯೋ ಮಾಡ್ಕೊಂಡ್ಲು ವೀಡಿಯೋ ಮಾಡ್ಕೊಂಡ್ಲು ಮಮ್ಮಿ ನಾನು ಸ್ವಲ್ಪ ಹೆಲ್ಪ್ ಮಾಡಲಾ ಅಂದ್ಬಿಟ್ಟು ಬಂದು ನೀರು ಹಾಕ್ಕೊಡ್ತಾಯಿದ್ಲು. ನೀರು ಹಾಕ್ದಲ್ಲಿಗೆ ಹಾಕ್ತಾಯಿದ್ಲು, ಹಂಗಾಗಿ ನಾನೇ ಹಾಕ್ಕೊಂಡು ತೊಳ್ಕೊಳಕ್ಕೆ ಶುರು ಮಾಡಿದೆ. ಇಲ್ಲ ಮಮ್ಮಿ ನಾನು ಹಾಕ್ತೀನಿ ಅಂತ ಮತ್ತೆ ಬಂದು ಅವಳೇ ಹೆಲ್ಪ್ ಮಾಡಿದ್ಲು. ಚಿಕ್ಕ ಪುಟ್ಟದ್ದು ಹೆಲ್ಪ್ ಮಾಡ್ತಾಳೆ, ಮಾಡೋ ಅಂಥದ್ದು ಮಾಡಲ್ಲ, ಎಂತೆಂಥದ್ದೋ ಮಾಡಿಕೊಂಡು ಮಮ್ಮಿ ನಾನು ಮಾಡ್ತೀನಿ ಅಂದ್ಬಿಟ್ಟು ನೋಡಿ ನೀರು ಹಾಕ್ತಾಯಿದ್ಲು. ನಾನು ಒಂದು ಕಡೆಯಿಂದ ಗುಡ್ಸ್ಕೊತ ಹೋದರೆ ಅವಳೊಂದು ಕಡೆಯಿಂದ ನೀರು ಹಾಕೊತ ಬಂದ್ಲು. ಫುಲ್ ಎಲ್ಲ ಕರೆ ಕಟ್ಟಿರುತ್ತೆ, ಅಲ್ಲಲ್ಲಲ್ಲೇ ಬ್ಲ್ಯಾಕ್ ಡಸ್ಟ್ ಕೂತ್ಕೊಂಡಲ್ಲೆಲ್ಲ ಅಲ್ಲೇ ಬ್ಲ್ಯಾಕ್ ಆಗಿರುತ್ತೆ. ಕ್ಲೀನ್ ಮಾಡಿದಾಗ ಚೆನ್ನಾಗಾಗುತ್ತೆ. ಮೆಟ್ಲುಗಳು ಮಾತ್ರ ನಾನು ತಿಂಗ್ಳಿಗೆ ಎರಡು ಸರಿ ಮಾತ್ರ ತೊಳ್ಕೊತೀನಿ. ಡೈಲಿ ಗುಡ್ಸ್ಕೊತೀನಿ, ತಿಂಗ್ಳಿಗೆ ಎರಡು ಸರಿ ಮಾತ್ರ ತೊಳ್ಕೊಂಡು. ನೀರಿಗೆ ಕಷ್ಟ, ಡೈಲಿ ತೊಳೆಯೋಕೆ ಹೋದರೆ ಇಲ್ಲಿಂದ ಹೋಗೋದು. ಒರೆಸ್ಕೊತೀನಿ, ಮನೆ ಒರೆಸ್ದಾಗೆಲ್ಲ ಮೇಲಿಂದ ಮೆಟ್ಲನ್ನೆಲ್ಲ ಒರೆಸ್ಕೊತೀನಿ, ಡೈಲಿ ಏನು ತೊಳೆಯೋಕೆ ಹೋಗಲ್ಲ. ಫಿಫ್ಟೀನ್ ಡೇಸಿಗೆ ಒಂದು ಸರಿ ಮಾತ್ರ ಈ ಥರ ನೀರು ಹಾಕ್ಬಿಟ್ಟು ತೊಳ್ಕೊತೀನಿ. ನೀರೆಲ್ಲ ಜಾಸ್ತಿ ವೇಸ್ಟ್ ಮಾಡೋಂಗಿಲ್ಲ, ಏನು ಮಾಡೋದು, ನೀರು ಕಷ್ಟ ಇದೆ ಇಲ್ಲೆಲ್ಲ. ಹಂಗಾಗಿ ನೀರು ಹಾಕ್ಬಿಟ್ಟು ತೊಳೆಯೋದು ಇವಾಗ ಮಾತ್ರ, ಇಲ್ಲಾಂದರೆ ಡೈಲಿ ಮನೆ ಒರೆಸ್ದಂಗೆ ಮೆಟ್ಲುಗಳ್ನು ಒರೆಸ್ಕೊತೀನಿ. ಮೆಟ್ಲುಗಳು ಒರೆಸ್ಕೊಂಡು ರಂಗೋಲಿನೂ ಅಷ್ಟೇ, ನಾನು ರೋಡಿಗೆಲ್ಲ ಜಾಸ್ತಿ ಬಂದು ಬಿಡಲ್ಲ, ಮನೆ ಬಾಗಿಲಿಗೆ ಮಾತ್ರ ಬಿಟ್ಕೊತೀನಿ. ಇವತ್ತು ಇಲ್ಲೆಲ್ಲ ತೊಳೆದ್ನಲ್ಲ ಅಂದ್ಬಿಟ್ಟು ಒಂದು ಚಿಕ್ಕದಾಗಿ ರಂಗೋಲಿ ಹಾಕ್ಕೊಂಡೆ. ನನಗೇನು ಅಷ್ಟೊಂದು ರಂಗೋಲಿ ಅಷ್ಟು ಚೆನ್ನಾಗಿ ಬರಲ್ಲ, ಬಂದಿದ್ದನ್ನ ಬಿಟ್ಕೊಂಡೆ. ಹಾಗೆ ಮನೆ ಬಾಗಿಲಿಗೊಂದು ರಂಗೋಲಿ ಬಿಟ್ಕೊಂಡು ಕ್ಲೀನ್ ಮಾಡಿಕೊಂಡೆ. ಕ್ಲೀನೆಲ್ಲ ಮಾಡಿಕೊಂಡು ಇವತ್ತಿಗೆ ಇಷ್ಟು ಸಾಕು ಹೊರಗಡೆ ಕೆಲಸ ಅಂದ್ಬಿಟ್ಟು ಒಳಗಡೆ ಕೆಲಸ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಸ್ನಾನ ಮಾಡಿಕೊಂಡು ಪೂಜೆ ರೂಮ್ ಕ್ಲೀನ್ ಮಾಡೋಣ ಅಂದ್ಬಿಟ್ಟು ಪೂಜೆ ರೂಮ್ ಕ್ಲೀನ್ ಮಾಡಿಕೊಂಡೆ. ಒಳಗಡೆ ಕೆಲಸ ಮುಗಿದ್ರೆ ಫುಲ್ಲೆಲ್ಲ ಕ್ಲೀನ್ ಆದಂಗೆ ಆಗುತ್ತೆ ಅಂದ್ಬಿಟ್ಟು ಸ್ನಾನ ಮಾಡಿಕೊಂಡು ಪೂಜೆ ರೂಮ್ ಕ್ಲೀನ್ ಮಾಡೋಣ ಅಂತ ಮಾಡಿಕೊಂಡೆ. ಫೋಟೋಗಳೆಲ್ಲ ಒರೆಸಿ ಇಟ್ಕೊಂಡಿದ್ನಲ್ವ, ಮತ್ತೇನು ಒರ್ಸೋಕೆ ಹೋಗಲಿಲ್ಲ. ಲಾಸ್ಟು ಗುರುವಾರ ಒರೆಸ್ಕೊಂಡಿದ್ದೆ ನೀಟಾಗೆಲ್ಲ, ಫೋಟೋಗೆಲ್ಲ ಒರೆಸ್ಕೊಂಡು ಕುಂಕುಮ ಎಲ್ಲ ಇಟ್ಕೊಂಡಿದ್ದೆ. ಹಂಗಾಗಿ ಇವಾಗ ಎಲ್ಲ ಡಸ್ಟ್ ಮಾತ್ರ ಕ್ಲೀನ್ ಮಾಡ್ಕೊಂಡು ಗೋಡೆ ಗೀಡೆ ಎಲ್ಲ ಮತ್ತು ಫೋಟೋಗಳನ್ನ ಹಂಗೆ ಜೋಡಿಸ್ಕೊಂಡೆ. ಫೋಟೋಗಳೆಲ್ಲ ಜೋಡಿಸ್ಕೊಂಡು ಪೂಜೆ ಸಾಮಾನೆಲ್ಲ ತೊಳ್ಕೊಳ್ಳೋಣ ಅಂದ್ಬಿಟ್ಟು ಎಲ್ಲ ತೆಗೆದೆ, ಕಳಸ ಎಲ್ಲ ತೆಗೆದು ಪೂಜೆ ಸಾಮಾನೆಲ್ಲ ತೊಳ್ಕೊಳ್ಳೋಣ ಅಂದ್ಬಿಟ್ಟು ಒಂದೊಂದಾಗಿ ತೊಳ್ಕೊಂಡು ಪೀತಾಂಬರಿ ಹಾಕಿ ತೊಳ್ಕೊಂಡೆ. ಈ ಬೆಳ್ಳಿ ಕಳ ಇದು ಮಾತ್ರ ನಾನು ಕೋಲ್ಗೇಟ್ ಪೌಡರು ಕೋಲ್ಗೇಟ್ ಪೌಡರ್ ಸಿಕ್ಕಲಿಲ್ಲ ಅಂದರೆ ನಾನು ಪೇಸ್ಟ್ ಹಾಕಿ ತೊಳ್ಕೊತೀನಿ. ಚೆನ್ನಾಗಿ ಕ್ಲೀನ್ ಆಗುತ್ತೆ ನೀಟಾಗಿ. ನೋಡಿ ಈ ಥರ ಕ್ಲೀನ್ ಆಗುತ್ತೆ. ನಾನು ಡೈಲಿ ಏನು ಎಲ್ಲ ಬೆಳ್ಳಿ ಐಟಮ್ಸ್ ಎಲ್ಲ ಯೂಸ್ ಮಾಡಲ್ಲ, ಚೊಂಬು ಮಾತ್ರ ಡೈಲಿ ಯೂಸ್ ಮಾಡ್ತೀನಿ. ಹಾಗಾಗಿ ಇದನ್ನು ಮಾತ್ರ ವೀಕ್ಲಿ ಪೂಜೆ ಮಾಡುವಾಗೆಲ್ಲ ಗುರುವಾರ ತೊಳ್ಕೊತೀನಿ, ಶುಕ್ರವಾರ ಪೂಜೆಗೆ ಸರಿಯಾಗುತ್ತೆ ಅಂದ್ಬಿಟ್ಟು. ಹಾಗೆ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಗಂಟೆ ಗಿಂಟೆ ಎಲ್ಲ ಹಬ್ಬದಲ್ಲಿ ವರಲಕ್ಷ್ಮಿ ಹಬ್ಬಕ್ಕೆ ಕ್ಲೀನ್ ಮಾಡಿದ್ದು, ಹಾಗಾಗಿ ಮತ್ತು ಇವಾಗಲೇ ಕ್ಲೀನ್ ಮಾಡ್ತಿದ್ದೀನಿ. ದೀಪಗಳೆಲ್ಲ ವಾರದಲ್ಲಿ ತೊಳ್ಕೊಂಡಿರ್ತೀನಿ ವಾರ ದಿವಸ. ಇವೆಲ್ಲ ನಾನು ತೊಳೆದಿರಲಿಲ್ಲ ಗಂಟೆ ಎಲ್ಲ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ತೊಳೆದಿದ್ದು. ಹಾಗಾಗಿ ಇವೆಲ್ಲ ಇವಾಗ ತೊಳ್ಕೊಂಡು ದೀಪನೂ ಅಷ್ಟೇ ನಾನು ಡೈಲಿ ಯೂಸ್ ಮಾಡೋದಕ್ಕೆ ಕಾಮಾಕ್ಷಿ ದೀಪನ ಹಿತ್ತಾಳೆದನ್ನ ಯೂಸ್ ಮಾಡ್ತೀನಿ. ಹಬ್ಬದ ದಿವಸ ಮಾತ್ರ ಬೆಳ್ಳಿದನ್ನ ಯೂಸ್ ಮಾಡೋದು. ವಾರದಲ್ಲಿ ಎರಡು ದಿವಸ ಕಾಮಾಕ್ಷಿ ದೀಪನ ಶುಕ್ರವಾರ ಮಂಗಳವಾರ ಇದೇ ಹಿತ್ತಾಳೆ ದೀಪನೇ ನಾನು ಹಚ್ಚೋದು. ಇದನ್ನು ಎಲ್ಲ ನೀಟಾಗಿ ತೊಳ್ಕೊಂಡು ಕ್ಲೀನ್ ಮಾಡಿಕೊಂಡು ಎಲ್ಲ ದೇವ್ರ ಮನೇಲಿ ಇಟ್ಟು ಜೋಡಿಸಿ ಇಟ್ಕೊಂಡ್ರೆ ಒಳ್ಳೇದಾಗುತ್ತೆ, ಒಂದೇ ಕಡೆ ಸಿಗುತ್ತೆ ಅಂದ್ಬಿಟ್ಟು ಎಲ್ಲ ನೀಟಾಗಿ ಜೋಡಿಸಿ ಇಟ್ಕೊಂಡೆ.
ಎಲ್ಲ ಒಂದೇ ಕಡೆ ರೆಡಿ ಮಾಡಿ ಇಟ್ಕೊಂಡಿದ್ರೆ ಪೂಜೆಗೆ ಅದು ಇದು ಉಟ್ಕಂಗಿರಲ್ಲ ಅಂದ್ಬಿಟ್ಟು. ಹಬ್ಬಕ್ಕೆ ಏನಾದರೂ ಸ್ವೀಟ್ ಮಾಡಬೇಕಾಗುತ್ತೆ, ಗರ್ಜಿಕಾಯಿ ರವೆ ಉಂಡೆ ಮಾಡೋಣ ಅಂದ್ಬಿಟ್ಟು, ಕೊಬ್ಬರಿ ತುರ್ಕೊಳ್ಳೋಣ ಅಂದ್ಬಿಟ್ಟು ಮೇಲಿರೋ ಸಿಪ್ಪೆನೆಲ್ಲ ಈ ಥರ ಕ್ಯಾರೆಟ್ ತುರಿಯೋ ಮಣೆಯಿಂದ ಈ ಥರ ಮೇಲ್ಮೇಲಿನ ಸಿಪ್ಪೆ ಎಲ್ಲ ತುರಿದಿಟ್ಕೊಂಡೆ. ತುರಿಯೋಕ್ಕಾಗಲಿಲ್ಲ, ಹಂಗಾಗಿ ಸ್ವಲ್ಪ ದಪ್ಪ ದಪ್ಪದ ಸಿಪ್ಪೆ ತೆಗೆದಿಟ್ಕೊಂಡು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡೆ. ನಾಳೆ ಇದನ್ನು ಮಿಕ್ಸಿಗೆ ಹಾಕ್ಬಿಟ್ಟು ಹೊಡ್ಕೊತೀನಿ. ಟೈಮ್ ಆಯಿತು, ಅಷ್ಟೊತ್ತಿಗೆ ಅಡುಗೆ ಮಾಡೋಣ ಅಂದ್ಬಿಟ್ಟು ಅಡುಗೆ ಮನೆಗೆ ಬಂದೆ. ಆಲ್ರೆಡಿ ಎಂಟೂವರೆ ಆಯಿತು. ಅಡುಗೆ ಕಡಲೆಕಾಳು ನೆನೆಸಿಟ್ಟಿದ್ದೆ, ಹಂಗಾಗಿ ಕಡಲೆಕಾಳು ಸಾಂಬಾರು ಮಾಡೋಣ ಅಂದ್ಬಿಟ್ಟು ಮಸಾಲೆ ಇಟ್ಬಿಟ್ಟು
ಕಡಲೆಕಾಳಿಗೆ ಮಸಾಲೆ ಹಾಕ್ಬಿಟ್ಟು ಮಸಾಲೆ ಸಾಂಬಾರು ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಮಸಾಲೆ ಸಾಂಬಾರು ಮಾಡ್ಕೊಳೋಣ ಅಂತ ಮಾಡಿಕೊಂಡೆ. ಆಲ್ರೆಡಿ ಟೈಮ್ ಎಂಟೂವರೆ ಆಗಿತ್ತು. ಇನ್ನೇನು ಮಕ್ಕಳು ಹಶ್ವಾಗುತ್ತೆ, ಅಷ್ಟೊತ್ತಿಗೆ ಅವರು ಬಂದುಬಿಡ್ತಾರೆ ಊಟಕ್ಕೆ ಅಂದ್ಬಿಟ್ಟು ಬೇಗ ಬೇಗ ಮಾಡಿಕೊಂಡೆ. ಕಡಲೆಕಾಳೆಲ್ಲ ನೆನೆಸಿಟ್ಟಿದ್ದೆ, ಹಂಗಾಗಿ ಸ್ವಲ್ಪ ಬೇಗನೆ ಆಯಿತು. ಮಸಾಲೆ ಎಲ್ಲ ರೆಡಿ ಮಾಡಿಕೊಂಡು ಮಿಕ್ಸಿ ಮಾಡಿಕೊಂಡೆ. ಮಿಕ್ಸಿ ಮಾಡಿಕೊಂಡು
ಕಡಲೆಕಾಳನ್ನ ಎರಡು ವಿಷಲ್ ಹಾಕ್ಸ್ಕೊಂಡ್ಬಿಟ್ಟು ಸಾಂಬಾರೆಲ್ಲ ಮಾಡಿಕೊಂಡು ಊಟ ಮಾಡಿ ಮಲ್ಕೊಂಡ್ವಿ. ಅಷ್ಟೊತ್ತಿಗೆ ಟೈಮ್ ಆಗೋಯ್ತು, ಹತ್ತು ಗಂಟೆ ಆಯಿತು ಮಲ್ಗೋ ಅಷ್ಟೊತ್ತಿಗೆ.
ಮಂಗಳವಾರ ಬೆಳಗ್ಗೆ ಬೆಳಗ್ಗೆನೇ ಎದ್ಬಿಟ್ಟು ದೋಸೆಗೆ ಫ್ರಿಡ್ಜಲ್ಲಿ ಸ್ವಲ್ಪ ಹಿಟ್ಟಿಟ್ಟಿದ್ದೆ, ಹಂಗಾಗಿ ಬೇಗ ಆಗುತ್ತೆ ಅಂದ್ಬಿಟ್ಟು ದೋಸೆ ಮಾಡಿದೆ. ದೋಸೆ ಮಾಡಿ ಚಟ್ನಿ ಮಾಡಿದೆ. ಮಗನಿಗೆ ಕಾಲೇಜಿಗೆ ಬೇಗ ಹೋಗೋಕ್ಕಿತ್ತು, ಹಂಗಾಗಿ ಎಂಟು ಗಂಟೆಗೆ ಬೇಗ ದೋಸೆ ಮಾಡಿಕೊಟ್ಟು ಚಟ್ನಿ ಮಾಡಿಕೊಟ್ಟೆ. ಅವನು ಚಟ್ನಿನೂ ದೋಸೆನೂ ತಿನ್ಕೊಂಡು ಹೋದ. ಇವತ್ತು ಬೇಡ ತೊಗೊಂಡೋಗೋಕ್ಕೆ, ನಾನು ತೊಗೊಂಡೋಗಲ್ಲ, ಟಿಫನ್ ತಿನ್ಕೊಂಡು ಹೋಗ್ತೀನಿ ಅಂದ್ಬಿಟ್ಟು ಎರಡು ದೋಸೆ ಮಾಡಿಕೊಟ್ಟೆ. ಸ್ವಲ್ಪ ರೋಸ್ಟಾಗಿ ಮಾಡಿಕೊಡು ಮಮ್ಮಿ ಅಂದ, ಹಂಗಾಗಿ ದೋಸೆನ ರೋಸ್ಟಾಗಿ ಮಾಡಿಕೊಟ್ಟು ಸ್ವಲ್ಪ ತುಪ್ಪ ಹಾಕ್ಕೊಟ್ಟೆ, ತಿನ್ಕೊಂಡ. ಅವ್ನು ಸ್ಕೂಲಿಗೆ ಹೋದ್ಮೇಲೆ ನಾನು ಮಗಳಿಗೆ ಟಿಫನ್ ಕೊಟ್ಬಿಟ್ಟು ಅವಳನ್ನ ಸ್ಕೂಲಿಗೆ ರೆಡಿ ಮಾಡಿ ಕಳಿಸ್ಬಿಟ್ಟು ಬಂದೆ. ಕಳ್
ಸ್ವಲ್ಪ ಬಟ್ಟೆ ಎಲ್ಲ ಮಿಷಿನಿಗೆ ಹಾಕೋಕ್ಕಿತ್ತು, ಹಂಗಾಗಿ ಮಿಷಿನಿಗೆ ಹಾಕೋಣ ಅಂದ್ಬಿಟ್ಟು ಎಲ್ಲ ಡಿವೈಡ್ ಮಾಡಿ ಹಾಕ್ತಾಯಿದ್ದೆ. ವೈಟ್ ಬಟ್ಟೆ ಕಲರ್ ಬಟ್ಟೆ ಎಲ್ಲ ಡಿವೈಡ್ ಮಾಡಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಒಂದಕ್ಕೊಂದು ಕಲರ್ ಅಂಟ್ಕೊಳುತ್ತೆ. ಹಂಗಾಗಿ ಡಿವೈಡ್ ಮಾಡಿಕೊಂಡು ಮಿಷಿನಿಗೆ ಬಟ್ಟೆ ಹಾಕಿಬಿಟ್ಟು ಹಾಗೆ ನಾನು ಸ್ನಾನ ಮಾಡ್ಕೊಂಡು ಬಂದೆ. ಟಿಫನ್ ಮಾಡೋಣ ಅಂದ್ಬಿಟ್ಟು ಟೈಮ್ ಆಗಲೇ ಹತ್ತುವರೆ ಆಯಿತು ಬೆಳಗ್ಗೆ.
ದೋಸೆ ಮಾಡಿಟ್ಟಿದ್ದೆ, ಮಕ್ಳಿಗೆ ಮಾಡುವಾಗಲೇ ನನಗೂ ಒಂದೆರಡು ಮಾಡಿ ಇಟ್ಕೊಂಡಿದ್ದೆ.
ಹಾಗಾಗಿ ಚಿಕ್ಕ ಪುಟ್ಟ ಪಾತ್ರೆಗಳಿತ್ತು, ಒಂದೆರಡು ತೊಳ್ಕೊಳ್ಳೋಣ ಅಂದ್ಬಿಟ್ಟು ತೊಳ್ಕೊಂಡು ಸ್ವಲ್ಪ ಟೀ ಇಟ್ಕೊಳ್ಳೋಣ, ಟಿಫನ್ ಜೊತೆ ಟೀ ಇದ್ದರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಟೀಗೆ ಇಟ್ಕೊಂಡು ಟೀ ಕಾಯೋದ್ರೊಳಗಡೆ ಪೂಜೆ ಮಾಡ್ಕೊಳ್ಳೋಣ, ದೇವ್ರಿಗೆ ಫಸ್ಟ್ ಪೂಜೆ ಮಾಡ್ಕೊಂಡು ಆಮೇಲೆ ಟಿಫನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಪೂಜೆ ಮಾಡ್ಕೊಂಡು ಬಂದೆ. ಬೆಳಗ್ಗೆ ದೋಸೆ ಆಗಿರೋದ್ರಿಂದ ಮಧ್ಯಾಹ್ನಕ್ಕೆ ಅಡುಗೆ ಮಾಡಬೇಕು, ಹಂಗಾಗಿ ಎಲ್ಲ ಬೇಗ ಬೇಗ ರೆಡಿ ಮಾಡಿಕೊಂಡು ಪಲಾವು ರೈಸ್ ಬಾತು ಟೊಮೊಟೊ ಬಾತ್ ಆಗಿದ್ದರೆ ಮಧ್ಯಾಹ್ನ ನಾನು ಅದನ್ನೇ ತಿನ್ಕೊತಿದ್ದೆ. ದೋಸೆ ಆಗಿದ್ದರಿಂದ ಮಧ್ಯಾಹ್ನಕ್ಕೆ ತಿನ್ನೋಕ್ಕಾಗಲ್ಲ ಅಂದ್ಬಿಟ್ಟು ಮಧ್ಯಾಹ್ನಕ್ಕೂ ಅಡುಗೆ ಆಗಬೇಕು, ಹಂಗಾಗಿ ಬೇಗ ಎಲ್ಲ ಟಿಫನ್ ಮಾಡಿಕೊಂಡು ಅಡುಗೆಗೂ ರೆಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ಕೊತಾ ಇದ್ದೆ.
ಕ್ಲೀನಿಂಗ್ ಕೆಲಸ ಎಲ್ಲ ನಿನ್ನೆಗೆ ಮುಗೀತು. ಇವತ್ತು ಕ್ಲೀನಿಂಗ್ ಮಾಡೋದು ಏನಿಲ್ಲ, ಇನ್ನೇನಿದ್ರು ಒಳಗಡೆ ಕೆಲಸ ಮಾಡ್ಕೊಬೇಕು. ಹಾಗಾಗಿ ಒಳಗಡೆ ಕೆಲಸ ಎಲ್ಲ ಮಾಡ್ಕೊಬೇಕು. ಅಡುಗೆ ಮಾಡೋಣ ಅಂದ್ಬಿಟ್ಟು ಟೀ ಕುಡಿದು ಟಿಫನ್ ಮಾಡಿಕೊಂಡು ಮಧ್ಯಾಹ್ನಕ್ಕೆ ಅಡುಗೆ ಮಾಡೋಣ ಅಂದ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಈ ವಿಡಿಯೋ ಯಾರಿಗಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thank you.